ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಭಾರತದ ಸನಾತನ ಧರ್ಮದಲ್ಲಿ ಈಗ ನಡೆಯುವಂತಹ ಪಕ್ಷಮಾಸ 15 ದಿವಸ ಇರ್ತದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಈ 15 ದಿವಸ ಭಾರತ ದೇಶದ ಎಲ್ಲ ಸನಾತನ ಧರ್ಮದ ಅನುಯಾಯಿಗಳು ತಮ್ಮ ತೀರಿ ಹೋದಂತಹ ಎಲ್ಲ ಕುಲದವರಿಗೆ, ಅದರ ತಂದೆಯ ಕುಲ, ತಾಯಿಯ ಕುಲ, ಈಗ ಒಟ್ಟು 7 ಕುಲದವರ ಪ್ರೀತಿಗಾಗಿ ಈಗ ಪಕ್ಷವನ್ನು ಮಾಡ್ತಾರೆ. ಆಯು ಪ್ರಜಾಂ ಧನಂ ವಿದ್ಯಾಂ ಸ್ವರ್ಗಂ ಮೋಕ್ಷಂ ಸುಖಾನಿ ಚ ಪ್ರಯಚ್ಛಂತು ತಥಾ ರಾಜ್ಯಂ ಪಿತರಶ್ಚ ಪಿತಾಮಹಾಃ. ಅನೇಕ ಜನರಲ್ಲಿ ತಪ್ಪು ಅಭಿಪ್ರಾಯ ಇದೆ. ಈ ಪಕ್ಷ ಪಿತೃಪಕ್ಷ ಅಂತ ಕರೀತಾರೆ, ಇದನ್ನು ಮಾಡೋದರಿಂದ ಕೆಲವರಿಗೆ ಬಹಳ ಲಾಭ ಆಗ್ತದೆ ಅಂತ. ಹಾಗೇನಿಲ್ಲ. ತಂದೆ ತಾಯಿಗಳು ತಮ್ಮ ಮಕ್ಕಳು ಅಭಿವೃದ್ಧಿ ಆಗಬೇಕು, ಉತ್ತಮವಾದ ವಂಶ ಬೆಳಿಬೇಕಾದರೆ ತಾವು ಯಾರಿಂದ ತಂದೆ ತಾಯಿಗಳಿಂದ, ಅಜ್ಜ ಮುತ್ತಜ್ಜ ಅವರಿಂದ ಆಶೀರ್ವಾದವನ್ನು ಪಡೆದಿರ್ತಾರೆ. ಅದು ಎರಡು ವಿಧವಾದದ್ದು, ಒಂದು ಜ್ಞಾನ ಮತ್ತು ಇನ್ನೊಂದು ಐಹಿಕವಾದ ಸಂಪತ್ತು. ಅವೆರಡೂ ಸಿಗಬೇಕಾದರೆ ಪಿತೃಗಳ ಆಶೀರ್ವಾದ ಬಹಳ ಮಹತ್ವದ್ದು. ಆದ್ದರಿಂದಲೇ ನಮ್ಮಲ್ಲಿ ಉಪನಿಷತ್ತು ಹೇಳುತ್ತದೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಎಂಬುದಾಗಿ. ಈ ಕಾನ್ಸೆಪ್ಟು ಭಾರತ ದೇಶದ ಲಕ್ಷ ಲಕ್ಷ ವರ್ಷಗಳಿಂದ ಕೊಟ್ಟಂತಹ ಎಲ್ಲ ಕುಟುಂಬದ ಸದಸ್ಯರಿಗೂ ಅಷ್ಟೇ ಅಲ್ಲ, ಈ ಪಕ್ಷಮಾಸ ಹೇಳುತ್ತೆ, ಬಹಳ ಸುಂದರವಾದಂತಹ ಮಾತಲ್ಲಿ ತಿಳಿಸ್ತಾರೆ. ಉದ್ಧರೇತ್ ಸಪ್ತಗೋತ್ರಾಣಾಂ ಕುಲಮೇಕೋತ್ತರಂ ಶತಂ, 101 ಕುಲವನ್ನು 7 ಗೋತ್ರವನ್ನು ಉದ್ಧಾರ ಮಾಡ್ತದೆ ಈ ಪಕ್ಷಮಾಸದಲ್ಲಿ ಪಿಂಡ ಪ್ರದಾನವನ್ನು, ಪಿತೃಗಳನ್ನು ಕುರಿತು ಅನ್ನದಾನವನ್ನು ಮಾಡೋದ್ರಿಂದ. ಅಷ್ಟೇ ಅಲ್ಲ, ಇಲ್ಲಿ ಹೇಳ್ತಾರೆ, ನಾವು ಹೋಗ್ತಾ ಇರುವಾಗ ಯಾರೋ ಗಿಡ ಹಚ್ಚಿರ್ತಾರೆ, ಆ ಗಿಡದ ನೆರಳಲ್ಲಿ ನಾವು ಕೂತು ವಿಶ್ರಾಂತಿ ತಗೊಂಡಾಗ ಆ ಗಿಡವು ನಮಗೆ ಒಂದು ಉಪಕಾರ ಮಾಡಿರ್ತದೆ, ನೆರಳು ಕೊಟ್ಟು ಹಣ್ಣು ಕೊಟ್ಟು. ಮನೆಯಲ್ಲಿ ಎಷ್ಟೋ ಜನ ನಮಗೆ ಇವತ್ತಿನ ದಿವಸ ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ನಮಗೆ ಕಸ ಹುಡುಕ್ತಾರೆ, ಪಾತ್ರೆಗಳನ್ನು ತಿಕ್ಕೊಡ್ತಾರೆ, ಅಥವಾ ಮನೆಯಲ್ಲಿ ಮಕ್ಕಳಿಗೆ ಜೋಪಾನ ಮಾಡ್ತಾರೆ, ರೋಗ ಆದಾಗ ಅವ್ರಿಗೆ ಆರೋಗ್ಯವನ್ನು ತಂದು ಕೊಡ್ತಾರೆ. ದೃಷ್ಟಾಶ್ಚ ಸ್ಪೃಷ್ಟಾಶ್ಚ ಕೃತೋಪಕಾರಾಹ ಅಂಥವರೆಲ್ಲರೂ ಕಾಲಾಂತರದಲ್ಲಿ ವಯಸ್ಸಾದ ಮೇಲೆ ತೀರ್ಕೊಂಡ್ಮೇಲೆ ಅವರಿಗೂ ಸದ್ಗತಿಯಾಗಲಿ ಅನ್ನುವಂತಹ ವಿಶಾಲ ಮನೋಭಾವನೆಯಿಂದ ಈಗ ಅವರಿಗೂ ಪಿಂಡವನ್ನು, ಧರ್ಮಪಿಂಡ ಎಂಬುದಾಗಿ ಶ್ರಾದ್ದವನ್ನು ಮಾಡ್ತಾ ಇರುವಾಗ ಪಿಂಡವನ್ನು ಇಡ್ತಾರೆ.
ಈ ಕನ್ಯಾಗತೆ ಸವಿತರಿ ಆಷಾಢ್ಯಾದಿ ಪಂಚಮ ಅಪರಪಕ್ಷ ಎನ್ನುವಂತಹ ಇದು ಈ ಪಕ್ಷಮಾಸ ಅತಿ ಪವಿತ್ರವಾದದ್ದು. ಈ 15 ದಿವಸ ಯಾವ ತಿಥಿಯಲ್ಲಿ ತೀರ್ಕೊಂಡಿರ್ತಾರೆ ಆ ತಿಥಿಯಲ್ಲಿಯೇ ಪಕ್ಷವನ್ನು ಮಾಡೋದು ಶ್ರೇಷ್ಠ ಪಕ್ಷ. ಪ್ರತಿನಿತ್ಯವೂ ಕೆಲವರು ಪಕ್ಷ ಮಾಡ್ತಾರೆ. ಇನ್ನು ಕೆಲವರು ಆ ತಿಥಿಯಲ್ಲಿ ಸಾಧಿಸ್ಲಿಕ್ಕಾಗಿಲ್ಲ ಅಂದರೆ 15 ದಿವಸ ಎಂದಾದರೂ ಕೂಡ ಆ ಪಕ್ಷವನ್ನು ಮಾಡಿದರೆ ಪಿತೃಗಳಿಗೆ ತೃಪ್ತಿಯಾಗ್ತದೆ. ಯಾರು ಪಕ್ಷವನ್ನು ಮಾಡ್ತಾರೆ ಈಗ ಅಥವಾ ಶ್ರಾದ್ದವನ್ನು ಮಾಡ್ತಾರೆ ಅದರ ಫಲವನ್ನು ಹೇಳ್ತಾರೆ. ಆಯುಷ್ಯ ಬೆಳೀತದೆ, ಉತ್ತಮವಾದ ಮಕ್ಕಳಾಗ್ತಾರೆ, ಉತ್ತಮವಾದ ಸಂಪತ್ತು ಸಿಗ್ತದೆ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಉತ್ತಮವಾದಂತಹ ಬುದ್ಧಿಶಕ್ತಿ, ಮೇಧಾಶಕ್ತಿ, ಪ್ರಜ್ಞಾಶಕ್ತಿ, ಧಾರಣಾಶಕ್ತಿ ಅವರಿಗೆ ಸಿಗ್ತದೆ. ಇಹಲೋಕದಲ್ಲಿ ಇವೆಲ್ಲ, ಪರಲೋಕದಲ್ಲಿ ಸ್ವರ್ಗ, ಶ್ರೇಷ್ಠವಾದಂತಹ ಮೋಕ್ಷವೂ ಕೂಡ ಆಗ್ತದೆ. ಅವ್ರೇನಂತಾರೆ ಅದೆಲ್ಲವೂ ಪಿತೃಗಳ ಆಶೀರ್ವಾದದಿಂದ ಮನುಷ್ಯರಿಗೆ ದೊರಕ್ತದೆ. ಕೆಲವರು ವಾದ ಹೀಗಿದೆ, ಕಣ್ಣಿಗೆ ಕಾಣದೇ ಇದ್ದಂಥವರಿಗೋಸ್ಕರ ಯಾಕೆ ಈ ತಿಥಿಯನ್ನು ಮಾಡಬೇಕು, ಇದೆಲ್ಲವೂ ದುಡ್ಡು ದುಂದು ವೆಚ್ಚ ಎಂಬುದಾಗಿ ಹೇಳಿದರೆ ಪುರಾಣಗಳಲ್ಲಿ ಹೇಳ್ತಾರೆ, ತಂದೆ ದೇವತೆಯಾಗಿ ಜನ್ಮಾಂತರದಲ್ಲಿ ಅವರು ಹುಟ್ಟಿದರೆ ಅವರಿಗೆ ಅಮೃತವಾಗಿ ಸೇರ್ತದೆ, ಆಕಳಾಗಿ ಹುಟ್ಟಿದ್ದರೆ ಹುಲ್ಲಾಗಿ ಸೇರ್ತದೆ, ಸಿಂಹ ಹುಲಿ ಮಾಂಸಾಹಾರಿ ಪ್ರಾಣಿಯಾಗಿದ್ದರೆ ಮಾಂಸವಾಗಿ ಸೇರ್ತದೆ, ಸರ್ಪವಾಗಿದ್ದರೆ ಗಾಳಿಯಾಗಿ ಸೇರ್ತದೆ. ಅವರು ಥಂಡಿಯಲ್ಲಿ ಒದ್ದಾಡ್ತಾ ಇದ್ದರೆ ಮಕ್ಕಳು ಅವರಿಗೋಸ್ಕರ ವಸ್ತ್ರವನ್ನು ದಾನ ಮಾಡಿದರೆ ಬಡಬಗ್ಗರಿಗೆ, ಬ್ರಾಹ್ಮಣರಿಗೆ, ಸತ್ಪಾತ್ರರಿಗೆ, ಅವರಿಗೆ ಆ ವಸ್ತ್ರ ರೂಪದಲ್ಲಿ ಏನು ಬೇಕೋ ಈ ತಂದೆ ತಾಯಿಗಳಿಗೋಸ್ಕರ ಕೊಟ್ಟಂತಹ ಆ ಹಣ ಆಗಲಿ ಅಥವಾ ದ್ರವ್ಯ ಅನ್ನವಾಗಲಿ ಅದು ಅನಂತಮಡಿಯಾಗಿ ಅವರಿಗೂ ಸೇರ್ತದೆ. ಕೊಟ್ಟಂತಹ ಮಕ್ಕಳು ಮೊಮ್ಮಕ್ಕಳಿಗೂ ಎಲ್ಲ ಇಷ್ಟಾರ್ಥಗಳು ಅವರಿಗೆ ಲಾಭವಾಗ್ತದೆ ಅನ್ನುವಂಥ ಮಾತು ಹೇಳಿದ್ದಾರೆ. ಹರಿವಂಶದಲ್ಲಿ ಪಿತೃಕಲ್ಪ ಎನ್ನುವಂತಹದ್ದು ವಿಸ್ತಾರವಾದಂತಹ ಈ ಪಿತೃಗಳ ಬಗ್ಗೆ ಹೇಳ್ತಾರೆ. ಆದ್ದರಿಂದ ನಮ್ಮಲ್ಲಿ ದೇವಋಣವನ್ನು ಯಜ್ಞ ಮಾಡಿ, ಪಿತೃಋಣವನ್ನು ಸಂತಾನ ಮತ್ತು ಶ್ರೇಷ್ಠವಾದ ಶ್ರಾದ್ದಾದಿಗಳನ್ನು ಮಾಡಿ, ಋಷಿ ಋಣವನ್ನು ವೇದಗಳ ಅಧ್ಯಯನವನ್ನು ಮಾಡಿ ತೀರಿಸಲಿಕ್ಕೆ ಸಾಧ್ಯವಿದೆ ಅಂತನ್ನುವಂಥ ಮಾತನ್ನು ಹೇಳ್ತಾ, ಪಕ್ಷಮಾಸದಲ್ಲಿ ಎಲ್ಲ ಜಾತಿಯವರು, ಕೇವಲ ಒಂದು ಬ್ರಾಹ್ಮಣ ಕ್ಷತ್ರಿಯ ಅಂತಲ್ಲ, ಎಲ್ಲರೂ ಯಾರ ತಂದೆ ತಾಯಿಗಳ ಉಪಕಾರವನ್ನು ಪಡೆದಿರ್ತಾರೋ ಅವರ ಒಂದು ದೇಹ ಕೊಟ್ಟಿದ್ದೇ ದೊಡ್ಡದು. ಬೇರೇನೋ ನಮ್ಮ ತಂದೆ ನಮಗೆ ದುಡ್ಡು ಕೊಟ್ಟಿಲ್ಲ, ತಾಯಿ ನನಗೆ ಮನೆ ಕೊಟ್ಟಿಲ್ಲ ಅಂಥೇಳಿ ಮಕ್ಕಳು ಅವರ ಬಗ್ಗೆ ಎಳ್ಳಷ್ಟು ಸಿಟ್ಟಿಗೆ ಬರದೆ ಭಗವಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ, ವಸುದೇವ ದೇವಕಿಯರನ್ನು ಕಾರಾಗೃಹದಿಂದ ಮೋಚನ ಮಾಡಿದ ಮೇಲೆ ಸರ್ವಾರ್ಥ ಸಂಭವೋ ದೇಹ. ಈ ದೇಹ ತಂದೆ ತಾಯಿಗಳು ಕೊಟ್ಟಿರ್ತಾರೆ, ಬೇಕಾದ ಮಾಡಲಿಕ್ಕೆ ಉತ್ತಮವಾದಂತಹ ಸಾಧನೆಯನ್ನು ಮಾಡುವಂತಹ ಈ ಶರೀರ ಮಾತಾಪಿತೃಗಳು ಕೊಟ್ಟಿರ್ತಾರೆ. ಬದುಕಿದ್ದಾಗ ಅವರ ಮಾತುಗಳನ್ನು ಕೇಳ್ಕೊಂಡು ನಡಿಬೇಕು. ತೀರ್ಕೊಂಡ ಮೇಲೆ ಗಯೆಯಲ್ಲಿ ಹೋಗಿ ವಿಷ್ಣುಪಾದದ ಮೇಲೆ ಪಿಂಡ ಪ್ರದಾನವನ್ನು ಮಾಡಬೇಕು.
ಇನ್ನು ವರ್ಷಕ್ಕೆ ಒಮ್ಮೆ ಅದರ ಆ ಮೃತ ತಿಥಿಗೆ ಶ್ರಾದ್ದವನ್ನು ಮಾಡಬೇಕು. ಪಕ್ಷಮಾಸಗಳಲ್ಲಿ ಈ ಪಕ್ಷದಲ್ಲಿ ಪ್ರಧಾನವಾಗಿ ತಂದೆ ಅವರ ತಂದೆ ಅವರ ತಂದೆ, ತಾಯಿ ಅವರತ್ತಿ ಅವರತ್ತಿ, ತಾಯಿಯ ತಂದೆ ಅವರ ತಂದೆ ಅವರ ತಂದೆ, ತಾಯಿಯ ತಾಯಿ ಅವರತ್ತಿ ಅವರತ್ತಿ, 12 ಜನ ದ್ವಾದಶ ಪಿತೃಗಳು ಅಂತ ಕರೀತಾರೆ. ಅನಂತರ ಸೋದರತೆಯ ಕುಲ, ತನ್ನ ಚಿಕ್ಕಮ್ಮ ಅಂದರೆ ಮೌಶಿ ಅಂತ ನಾವು ಕರಿತೀವಿ, ಆ ಮೌಶಿಯ ಕುಲ, ಮಗಳಿದ್ರೆ ಮಗಳ ಕುಲ, ಹೆಣ್ಣು ಕೊಟ್ಟಂತಹ ಮಾವ ಅವರ ಕುಲ, ಹೀಗೆ 7 ಕುಲವನ್ನು ಉದ್ಧಾರ ಮಾಡುವಂತಹ ಈ ಶ್ರೇಷ್ಠವಾದ ಈ ಶ್ರಾದ್ದ ಇದು ಕೇವಲ ಒಬ್ಬರಿಗೋಸ್ಕರ ಅಂತೆ ಅಲ್ಲ, ಮನುಕುಲದ ಉದ್ಧಾರಕ್ಕಾಗಿದೆ. ತಮ್ಮ ಬಳಗದವರು ಬಾಂಧವರು ಅಂತ ಅಷ್ಟೇ ಅಲ್ಲ, ಎಲ್ಲರಿಗೂ ಅವರ ಜನ್ಮಾಂತರದಲ್ಲಿ ನಮಗೆ ಒಳ್ಳೆ ಉಪಕಾರ ಮಾಡಿರ್ತಾರೆ. ಈ ಜನ್ಮದಲ್ಲಿ ನಮಗೆ ತೀರಿಸ್ಲಿಕ್ಕೆ ಒಂದು ಅಪಾರ್ಚುನಿಟಿ ಏನಂದರೆ ಈ ಪಕ್ಷವನ್ನು ಮಾಡೋದ್ರಿಂದ ಜನ್ಮಾಂತರೇ ಮಮ ಸಂಗತಾಶ್ಚ ತೇಷಾಮಹಂ ಪಿಂಡಮಹಂ ದದಾಮಿ. ಯಾರು ಜನ್ಮಾಂತರದಲ್ಲಿ ನನ್ನ ಜೊತೆಗೆ ಒಳ್ಳೆಯ ವಾತಾವರಣದಲ್ಲಿರ್ತಾರೆ, ಒಳ್ಳೆಯ ಮಾರ್ಗದರ್ಶನ ಮಾಡಿರ್ತಾರೆ, ಉಪಕಾರ ಮಾಡಿರ್ತಾರೆ, ಅವರಿಗೆ ಈ ಜನ್ಮದಲ್ಲಿ ನಾವು ಉಪಕಾರ ತೀರಿಸ್ಲಿಕ್ಕೆ ಬೇರೆ ಏನು ಸಿಗೋದಿಲ್ಲ. ಈ ಪಿಂಡವನ್ನು, ಧರ್ಮಪಿಂಡವನ್ನು ಕೊಟ್ಟರೆ ಗಿಡಗಳಿಗೂ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ನಾವೇನೋ ಒಂದು 10 ರೂಪಾಯಿ ಕೊಟ್ಟು ಹಾಲು ತಗೋತೀವಿ. ಆ ಹಾಲು ಕೊಟ್ಟಂಥ ಆಕಳೆಲ್ಲೂ ಇರ್ತದೆ, ಆಕಳಿಗೆ ನಾವು ಪ್ರತಿಯಾಗಿ ಏನೂ ತೀರಿಸ್ಲಿಕ್ಕಾಗೋದಿಲ್ಲ. ಹಾಗಾದರೆ ಆ ಆಕಳಿಗಾಗಲಿ ಅಥವಾ ಬೇರೆ ಬೇರೆ ಪ್ರಾಣಿಗಳಿಗಾಗಲಿ ಅವುಗಳಿಗೂ ಉತ್ತಮವಾದ ಆಹಾರ ದೊರಕಲಿ ಅನ್ನುವಂಥ ಉದ್ದೇಶದಿಂದ ಈ ಪಿಂಡ ಪ್ರದಾನದ ಒಂದು ಕಾನ್ಸೆಪ್ಟು ಋಷಿಗಳು ಮುನಿಗಳು ಹೇಳಿದ್ದಾರೆ. ಎಲ್ಲ ಭಾರತೀಯರು ಈ ಪರ್ವಕಾಲದಲ್ಲಿ, ಈ ಪಕ್ಷಮಾಸ 15 ದಿವಸದಲ್ಲಿ ಎಷ್ಟೋ ನಾವು ನೋಡ್ತೀವಿ, ಇವತ್ತಿನ ದಿವಸ ಚಿಕ್ಕ ಪುಟ್ಟ ರೋಗಗಳಾಗ್ತದೆ, ತೊಂದರೆಗಳಾಗ್ತದೆ. ಅದು ಯಾಕೆ ಅಂತ ಕೇಳಿದ್ರೆ ತಂದೆ ತಾಯಿಗಳ ಪ್ರೀತಿಗಾಗಿ ಶ್ರಾದ್ದವನ್ನು ಮಾಡೋದಿಲ್ಲ ಅಂತ ಅನ್ನುವಂಥದ್ದು ಎಷ್ಟೋ ಬಿಟ್ಟಿದ್ದಾರೆ. ಬೇರೆ ಬೇರೆ ತಲೆಯಲ್ಲಿ ಅನೇಕ ಬೇರೆ ಬೇರೆ ಕಲ್ಪನೆಗಳಿರ್ತದೆ. ಯಾವ ಕಲ್ಪನೆಗಳಿದ್ದರೂ ಕೂಡ ಪ್ರಾಮಾಣಿಕವಾದ ನಿಸ್ಪೃಹವಾದಂತಹ ಇದು ಕೊನೆಗೆ ತಂದೆ ತಾಯಿಗಳ ಪ್ರೀತಿಗಾಗಿ ಬಡಬಗ್ಗರಿಗೆ ಒಂದು ಧಾನ್ಯಗಳನ್ನು ಅಥವಾ ಕಾಯಿಪಲ್ಯಗಳನ್ನು, ಕೊನೆಗೆ ಆಕಳಿಕೆ ಗೊಗ್ರಾಸವನ್ನು, ಉತ್ತಮ ಪಕ್ಷ ಅನುಕೂಲ ಇತ್ತು ಅಂದರೆ ಪಿಂಡ ಪ್ರದಾನವನ್ನು ಮಾಡಿ ಬ್ರಾಹ್ಮಣರನ್ನ ಕರೆಸಿ ಪಿಂಡ ಪ್ರದಾನವನ್ನು ಅವರ ರಾಶಿ, ಅವರ ಗೋತ್ರ ನಾಮಗಳಿಂದ ಅವರಿಗೆ ಪಿಂಡ ಪ್ರದಾನವನ್ನು ಮಾಡಿದರೆ ಉತ್ತಮ ಸದ್ಗತಿಯಾಗ್ತದೆ. ಅದು ಮಾಡಲಿಕ್ಕೆ ಹಣ ಇಲ್ಲ, ಶ್ರದ್ಧೆಯಿಂದ ಮಾಡಿದರೆ ಸಾಕು. ಇದಕ್ಕೆ ಶ್ರಾದ್ದ ಅಂತ ಕರೀತಾರೆ. ವೆಂಕಟೇಶ್ ಮಹಾತ್ಮ್ಯದಲ್ಲಿ, ವೆಂಕಟೇಶ್ ದೇವರ ದೇವಸ್ಥಾನದಲ್ಲಿ ಒಂದು ಚಿಕ್ಕದಾದ ಕಥೆಯನ್ನು ಹೇಳ್ತೇನೆ. ಹಿಂದೆ ಮಾಧವ ಎಂತಕ್ಕಂಥ ಬ್ರಾಹ್ಮಣ ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದ. ದುಷ್ಟ ಸ್ತ್ರೀ ಸಂಘವನ್ನು ಮಾಡಿ ಎಲ್ಲವನ್ನೂ ಬಿಟ್ಟಿದ್ದಾನೆ, ಧರ್ಮವನ್ನು ಬಿಟ್ಟ, ಕರ್ಮವನ್ನು ಬಿಟ್ಟ. ಕೊನೆಗೆ ಅವನಿಗೆ ವಯಸ್ಸಾದಾಗ ಪಶ್ಚಾತ್ತಾಪವಾಗಿದೆ. ಆಗ ಅವನೇನು ಮಾಡ್ತಾನೆ, ಎಲ್ಲ ಯಾತ್ರಿಕರು ತಿರುಪತಿಗೆ ಹೋಗ್ತಾ ಇರ್ತಾರೆ, ತಾನು ಹೋಗ್ಬೇಕು ಅಂತ ಬೆಟ್ಟ ಹತ್ತ ಹೋಗ್ತಾನೆ. ಬೆಟ್ಟದ ಸ್ಪರ್ಶದಿಂದ ಅವನ ಒಳಗಿದ್ದಂತಹ ಆ ಪಾಪವು ಎಲ್ಲವೂ ಕೂಡ ಏನಾಗ್ತಾ ಇದೆ, ಕುದಿತಾ ಕುದಿತಾ ಅವನಿಗೆ ವಾಂತಿ ಆಯ್ತು. ವಾಂತಿ ಆದಾಗ ಎಷ್ಟು ಹೊಲಸು ವಾಸನೆ ಬರುತ್ತೆ ಅಂದರೆ, ಯಾಕಂದರೆ ಸುರಾಪಾನ ಮಾಡಿರ್ತಾನೆ, ಅನೇಕ ಮಾಂಸಗಳನ್ನು ತಿಂದಿರ್ತಾನೆ, ಅಭಕ್ಷ್ಯ ಭಕ್ಷಣ ಮಾಡಿರ್ತಾನೆ, ಅದೆಲ್ಲ ಪಾಪ. ಆ ವೇಂ ಪಾಪಂ ಕಟತೆ ಯಸ್ಮಾತ್, ಅದಕ್ಕೆ ವೆಂಕಟಾಚಲ ಎಂಬುದಾಗಿ ಕರೀತಾರೆ. ವೇಂ ಅಂದರೆ ಪಾಪ, ಆ ಪಾಪವನ್ನು ಕಟತೆ ನಾಶ ಮಾಡುತ್ತದೆ ಆ ಪರ್ವತ ಎಂಬುದಾಗಿ. ಆ ಪಾಪವೆಲ್ಲ ಹೋಯ್ತು, ಶುದ್ಧನಾದ ಅವನೇ ಮುಂದೆ ಆಕಾಶರಾಜನಾಗಿ ತಂದೆ ತಾಯಿಗಳಿಗೋಸ್ಕರ ಅವನು ಏನು ಕೊಡ್ಲಿಕ್ಕಾಗೋದಿಲ್ಲ, ಅವರೆಲ್ಲರೂ ಶ್ರಾದ್ದ ಮಾಡ್ತಾರೆ ತಿರುಪತಿಯಲ್ಲಿ. ಏನು ಮಾಡ್ತಾರೆ, ಉಸ್ಕಿನ ಪಿಂಡವನ್ನು ತೆಗೆದುಕೊಂಡು ಮಾಧವ ಬ್ರಾಹ್ಮಣ ತಂದೆ ತಾಯಿಗಳಿಗೆ ಪಿಂಡವನ್ನು ಇಡ್ತಾನೆ, ಆ ಪುಣ್ಯದಿಂದ ಉದ್ಧಾರ ಆಗ್ತಾನೆ. ಆದ್ದರಿಂದ ಶ್ರಾದ್ದ ಮಾಡ್ತಾ ಇರುವಾಗ ಅನ್ನದಿಂದ ಮಾಡಿದಂತಹ ಪಿಂಡ ಅಥವಾ ಆಮಪಿಂಡ ಅಂತ ಕರೀತಾರೆ. ಹಿಟ್ಟಿನಿಂದಲೂ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋದಾಗ, ಗಯಾಕ್ಕೆ ಹೋದಾಗ, ಬದರಿಗೆ ಹೋದಾಗ, ಕಾಶಿಗೆ ಹೋದಾಗ ಅನ್ನ ಮಾಡುವಷ್ಟು ಸೌಲಭ್ಯ ಇಲ್ಲ ಅಂದರೆ ಆಮಪಿಂಡ ಹಿಟ್ಟನ್ನು ಕಲಿಸಿ ಆದರೂ ಪಿಂಡವನ್ನಿಟ್ಟರೆ ತಂದೆ ತಾಯಿಗಳಿಗೋಸ್ಕರ, ಬಂಧು ಬಾಂಧವರಿಗೋಸ್ಕರ ಅವ್ರು ಉದ್ಧಾರ ಆಗ್ತಾರೆ ಅಂತ ನಮ್ಮ ಮಾತನ್ನು ಹೇಳ್ತಾ, ಇಂತಹ ಈ ಪರ್ವಕಾಲ ಪಕ್ಷಮಾಸ ಎಲ್ಲರೂ ಎಲ್ಲ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ, ಮನೆಗಳಲ್ಲಿ ಯಾರಿಗೆ ಅನುಕೂಲ ಇರೋದಿಲ್ಲ ಅವರು ತಮ್ಮ ತಂದೆ ತಾಯಿಗಳಿಗೋಸ್ಕರ, ಬಂಧು ಬಾಂಧವರು, ಅಣ್ಣತಮ್ಮಂದರು, ಅಕ್ಕ ತಂಗಿಯಂದರು, ಹೆಣ್ಣು ಕೊಟ್ಟ ಮಾವ, ಮಲತಾಯಿ ಎಲ್ಲ ಯಾರು ತೀರಿಕೊಂಡು ಹೋಗಿರ್ತಾರೋ ಅವರೆಲ್ಲರಿಗೋಸ್ಕರ ಕೆಲವರಂತೂ 75-80 ಪಿಂಡವನ್ನು ಇಡ್ತಾರೆ. ದೊಡ್ಡ ಬಳಗದವರು ಇರ್ತಾರೆ. ಕೆಲವೊಮ್ಮೆ ಯಾರೂ ಇರೋದೇ ಇಲ್ಲ, ಮಕ್ಕಳು ಇರೋದಿಲ್ಲ, ಅವರಿಗೋಸ್ಕರನೂ ಕೂಡ ಪಿಂಡವನ್ನು ಇಡ್ಬೋದು. ಗೆಳೆಯ ಇರ್ತಾನೆ, ನಮಗೇನೋ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಾನೆ, ಅಥವಾ ಯಾರೋ ನೌಕರಿ ಹೆಚ್ಚಿಕೊಟ್ಟಿರ್ತಾರೆ, ಅಥವಾ ಮದುವೆ ಮಾಡಿಸಿಕೊಟ್ಟಿರ್ತಾರೆ, ಅಥವಾ ನಮಗೊಂದು ಮನೆ ಇಸ್ಕೊಟ್ಟು ಕೊಟ್ಟಿರ್ತಾರೆ. ಹೀಗೆ ನಾವು ಇಲ್ಲಿಯವರೆಗೆ ಸಮಾಜದಲ್ಲಿ ಮುಂದೆ ಬರಬೇಕಾದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಸಮಾಜದ ಎಲ್ಲ ಜನರು, ಅವ್ರು ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ದೊಡ್ಡ ಕುಲದಲ್ಲಿ ಹುಟ್ಟಿರ್ಬೋದು, ಸಾಮಾನ್ಯ ಕುಲದಲ್ಲಿ ಹುಟ್ಟಿರ್ಬೋದು, ಯಾವ ಜಾತಿ, ಧರ್ಮ, ಕುಲ, ಗೋತ್ರವನ್ನು ನೋಡದೆ ಅವರೆಲ್ಲರಿಗೂ ಶ್ರಾದ್ದವನ್ನು ಮಾಡಿ ಈ ಪಿಂಡ ಪ್ರದಾನವನ್ನು ಮಾಡುವ ಮೂಲಕ ತಮ್ಮ ಋಣವನ್ನು ಸಂದಾಯ ಮಾಡಲಿಕ್ಕೆ ಒಂದು ಸುವರ್ಣ ಅವಕಾಶವನ್ನು ಭಗವಂತ ಕಲ್ಪಿಸಿದ್ದಾನೆ. ಅಂತಹದ್ದೇ ಈ ಪಕ್ಷಮಾಸದಲ್ಲಿ ಮಾಡತಕ್ಕಂತಹ ಈ ಪರ್ವಕಾಲ. ಇದಕ್ಕೆ ಪಕ್ಷ ಎಂಬುದಾಗಿ ಕರೀತಾರೆ. ಶ್ರಾದ್ದವನ್ನು ಶ್ರದ್ಧೆಯಿಂದ ಮಾಡಿದಾಗ ಅದಕ್ಕೆ ಶ್ರಾದ್ದ ಅಂತ ಕರೀತಾರೆ. ಇಂತಹ ಈ ಪಕ್ಷಮಾಸದ ಮಹತ್ವ ಬೇಕಾದಷ್ಟಿದೆ. ಸಂಕ್ಷೇಪವಾಗಿ ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.